ವಾಟರ್ ಮ್ಯಾನ್ ಇದ್ದೇನೆ ನಾನು.
ಹಾಂ.
ನಾನು ಪ ಹೊಟ್ಟೆ ತಿಪ್ಪಲ್ಲ ಅಂದ್ರೇನು, ನನ್ನ ಮನ್ಯಾಗ ಬೇಮಾರ ಕರೆ ಅಂದ್ರೆ ಒಂದು ದುಡ್ಡು ರೊಕ್ಕ ಸಿಗಲ್ಲ ಅಂಟವ. ನನಗೆ ಇಲ್ಲಿ ಪಂಚಾಯತ್ ದಂಧೆ ಮಾಡಿದ್ರು ಒಂದು ರೂಪಾಯಿ ಇಲ್ಲ. ನಾ ಏನ್ ಮಾಡಿ ದುರ್ಸ್ ಮಾಡ್ಕೊಲ್ಲ, ನಾನು ಹೆಂಡತಿ ಹೋಗ ತಪ್ರಾಗ ಬಿದ್ರೆ ಆಕಿಂದು ಜೀವ ಹೋಗ ಪಾಳಿ ಅದ. ಒಂದ್ ಗೋಲಿ ತರ್ತೆ ಅಂದ್ರೆ ನಾ ಒಂದ್ ರೂಪಾಯಿ ಸಿಗಲ್ಲ ಹೊಂಟದ ನನಗೆ. ನಾ ಮಾಡಿ ಮಟ್ಟಿ ದಂಡ ಅದ. ನಾ ಏನ್ ಮಾಡಿ ಎಲ್ಲಾರು ಹೋಗಿ ಸಾಯೋದೇ ಒಂದ್ ಪಾಳಿ ನಂದು ಉಳ್ದು, ಮತ್ತೇನಿಲ್ಲ ಇದಕ್ ಬಿಟ್ಟು ನಂದು.
ಎಷ್ಟು ಎಷ್ಟು ವರ್ಷ, ಎಷ್ಟು ತಿಂಗಳು ಹಿಡಿದು ಇದೆ ನಿಮ್ಗೆ?
ನಂದು ನೋಡ್ರಿ, ಚೌದ ತಿಂಗಳು ಪಗಾರ ಬೇಕು.
ಹಾಂ.
ಪೈಲೆದು ಎರಡು ವರ್ಷದಿಂದ ಅದ. ಈಗ ಮೇಡಮ್ ಅವ್ರು ಬಂದ್ಮೇಲೆ ಚೌದ ತಿಂಗಳು ಬೇಕು ನೋಡ್ರಿ.
ಅಂದ್ರೆ ಟೋಟಲ್ ನೀವು ಪೇಮೆಂಟ್ ಇಲ್ಲ?
ಪೇಮೆಂಟ್ ಇಲ್ಲ.
ಮ ಹೆಂಗೆ ಮಾಡ್ತಾ ಇದ್ರಿ ನೀವು ಪೇಮೆಂಟ್ ಇಲ್ಲ?
ಏನ್ ಮಾಡಿ ಹಂಗೆ ಮಾಡ್ಕೊತ ಬಂದಿದೆ. ಈಗಾರ ನಮ್ಗೆ ಬಗೆ ಹರಿಯಲ್ಲ ಹೊಂಟದ. ನನಗ್ ಮನೆಗ್ ತೋಲ್ ಮಾಡ್ಕೊಂಡ್ರೆ ನನಗೆ ಸೀರಿಯಸ್ ಸರ ಬಂದು ಯಾರ್ಯಾಕ ನೋಡಲ್ರಿ ಬಂದು ಊರ್ ಮಂದಿ ಖುನದ.
ಈಗ ಪೈಲೇದು ಎರಡು ವರ್ಷ ಅದ ರೀ.
ಹಾ, ಪೈಲೇದ್ ಬಿ ಅದ ರೀ.
ಎರಡು ತಿಂಗಳದ, ಎರಡು ವರ್ಷ?
ಎರಡು ವರ್ಷದಿಂದ ಅದ ರೀ ಮೊದಲಿಂದ.
ಹಾಂ,
ಎರಡು ವರ್ಷ.
ಹಾ, ಈಗ ಚೌದ ತಿಂಗಳದ ಮೇಡಮ್ ಅವ್ರು ಬಂದ್ಮೇಲೆ ಅವ್ರ ಕೈ ಮೇಲೆ ಹಂಗೆ ಮಾಡತ್ತಿದೇವ್ರಿ.
ಈಗ ಈಗ ಚೌದ ತಿಂಗಳು. ಮ ಮ ಹೆಂಗೆ ಜಾಬ್ ಮಾಡ್ತಾ ಇದ್ರಿ ತಾವೀಗ?
ಏನ್ ಮಾಡ್ರಿ, ಯಾಗ ಇದ್ದಾಗ ತಿಂದೇವನೋ, ಇದ್ದಾಗ ಇಲ್ಲೇನೋ ಹಿಂಗೆ ಕಡ ಕಟ್ಟು ಮಾಡಿ ತಿಲ್ಲದೇವ್, ಸಾಲ ಮಾಡಿ ತಿಲ್ಲತ್ತಿದೇವ್.
ಇ ಅವ್ರಿಗೆ ಹೇಳಿರಿ?
ಯಾರಿಗೂ ಹೇಳಿಲ್ರಿ ನಾವಿನ್ನ.
ಹಾಂ, ಮೇಡಮ್ ಅವ್ರಿಗೆ ಹೇಳಿರಿ?
ಹಾ, ಮೇಡಮ್ ಅವ್ರು ಕೇಳಿದೆವು, ಪಗಾರ ಕೇಳಿದೆವು. ಪಗಾರ ಕೇಳಿದ್ರೆ ಇದ್ರ ಆಗ ಮೂರ್ ತಿಂಗಳು ಹಾಕ್ಯಾರ. ಹೆಂಗ್ ಹಾಕ್ಯಾರ ಅಂದ್ರ ಆಗ ಜ- ಹಿಂಗೆ ಕಿರಿಕಿರಿ ಆಯ್ತು.
ಹಾಂ.
ಕಿರಿಕಿರಿ ಮಾಡಿದ್ರೆ ಏನದಂದ್ರ ನನಗ ಕಿರಿಕಿರಿ ಮಾಡಿದ್ರ ನಾ ಇನ್ ಪಂಚಾಯತ್ಗೆ ಬರಲ್ಲ, ಹಂಗ ಹಿಂಗ ಅಂದ್ರ ನಿನ್ ಕುತ್ತಿಗೆ ಕಡ್ದ್ ಹಾಕ್ತೆ ಅಂದ್ರು.
ಹಾಂ ಹಾಂ ಮಾತಾಡ.
ಗುತ್ತಿಗೆ ಕಡ್ದಕ್ಕ
ಹಾ ಅಂದಾರ. ಕಡ್ದ್ ಹಾಕ್ರಿ ಅಂದನ. ಹಂಗ ಬಿ ನಡ್ದ ಹಿಂಗ ಬಿ ಸಾಲಿದ ಕಡ್ದ್ ಹಾಕ್ರಿ ಅಂದಿದ್ದೇನ.
ಯಾರಂದ್ರಿ ಮಾತು?
ಮೇಡಮ್ ಅವ್ರ ಅಂದಾರ್ರಿ.
ಹೆಸರು?
ಎದ್ರ ಸಲುವಾಗಿ ಅಂದ್ರೆ ಈಗ?
ಅದು ಪಗಾರ ಕೇಳಿದ್ರಿ ಅಂದಾರ, ಮತ್ತೇನು.
ಪಗಾರ ಕೇಳಿದ್ರೆ ಗುತ್ತಿಗೆ ಕಡಿತಂತ.
ಹಾ ಅಂದಾರ.
ಹಾಂ.
ಹಾ.
ಅವ್ರೇನಾರ?
ಏನ್ರಿ?
ಮೇಡಮ್ ಯಾರು?
ಮೇಡಮ್ ಅವ್ರು ಇಲ್ಲಿ ಬೀದರ್ದವ್ರ ಯಾರ್ರಿ.
ಏನಾರ ಅವರು?
ಅವರು ಪಿ ಡಿ ಅರಾರಿ. ಹಾ.
ಹೆಸರು ಲಕ್ಷ್ಮಣ್ ರೀ. ನಾ ಯದ್ಲಾಪುರ ಪಂಚಾಯತ್ ಬಿಲ್ ಕಲೆಕ್ಟರ್ ಕೆಲಸ ಮಾಡತ್ತೀನಿ.
ಹಾಂ ಸರ್. ಹಾಂ.
ನಾ ಕೆಲಸ ಮಾಡತ್ತೀವಿ, ಟೈಮ್ ಭೀ ಹೋಯ್ತೇವೆ ಸರ್. ಬಟ್ ನಮಗೆ ಲಾಗಿನ್ ಥಮ್ ಹಚ್ಕೊಡಲ್ಲ ಹೊಂಟ್ರ. ಈಗ ಈಗ ಹೆಂಗದ, E F M S salary ಅದ ಸರ್. ಒಂದು ದಿನ ಗಿನ ತಮ್ಮ ಹಚ್ಕೊಡಲ್ಲ ಹೋದ್ರೆ ಲಾಸ್ ಆಫ್ ಪೇ ಆಗ್ಲತ್ತದ.
ಅಚ್ಚಾ.
ನಮಗೆ ತಮ್ಮ ಹಚ್ಬೇಡ ಅಂತೇಳಿ ಆದೇಶ ಮಾಡ್ಯಾರ ಅಂತ ನಾ ಈಗ ಹೋಗಿ ನಮಗೆ ಬೇಕಾದ್ರೆ ಅಧ್ಯಕ್ಷರಿಗೆ ಕೇಳ್ರಿ, ಮೆಂಬರ್ಗಳಿಗೆ ಕೇಳ್ರಿ, ನಾವು ಪಂಚಾಯತ್ ಬರ್ತೇವೆ ಇಲ್ಲ, ಡ್ಯೂಟಿ ಮಾಡ್ತೇವೆ ಇಲ್ಲ.
ಹಾಂ, ಈಗ ಎಷ್ಟು ತಿಂಗಳು ಹಿಡಿದು ನಿಮ್ಮ ತಮಾಷೆ ಬೇಡ ಅಂತ ಹೇಳ್ತಾ ಇದ್ದಾರೆ ಅವರು?
ಒಂದು ದೀಡ್ ತಿಂಗಳು ಆಯ್ತು ಸರ್.
ಹಾಂ.
ದಿನ ಬರೀ ಇವತ್ತು ತಮ್ಮ ಹಚ್ಚ ಒಂದು ದಿನ ಹಚ್ಕೊಟ್ರು ಅಂದ್ರೆ ಮತ್ತೆ ಮರುದಿನ ನಿಂಗೆ ತಮ್ಮ ಹಚ್ಕೊಡಲ್ಲ.
ಯಾಕಂತ ಕೇಳಲ್ಲ ಅವ್ರು?
ಯಾ ಯಾಕಂದ್ರೆ ಅದೇ ಯಾವ್ದಾರ ಒಂದು ರೀ ವಿನಾಕಾರಣ. ನೀ ಮೂರು ದಿನ ಆಯ್ತು ಸುಟ್ಟಿ ಮ್ಯಾಗ ಹೋಗಿ ಸರ್. ನಂಗೆ ಪ್ರೋ ಪ್ರಾಬ್ಲಮ್ ಇತ್ತು ಥೋಡೆ ಮನಿದು, ನಮ್ಮ ಖಾತಾ ಲೋನ್ ಮಾಡ್ಕೊಳಕ್ಕೆ ಹೋಗಿದ, ಒಂದು ಎರಡು ದಿನ ಎಕ್ಸ್ಟ್ರಾ ಆಗ್ಯಾದ. ನಾ ಲೀವ್ ಲೆಟ್ರ್ ಕೊಟ್ಟು ಹೋಗೀನಿ, ಕೊಡಲೇನೆ ಹೋಗಿಲ್ಲ, ಕೊಟ್ಟು ಹೋಗಿದೆ.
ಹಾಂ ಸರ್. ಹಾಂ.
ಮತ್ತೆ ಭೀ ಬರ್ತೀವಿ, ನೀನು ಮೂರು ದಿನ ಆಯ್ತು ಹೋಗಿದ್ದಿ, ನಿನಗೆ ತಮ್ಮ ಹಚ್ಕೊಡಲ್ಲ ಅಂತ.
ಅಚ್ಚಾ.
ಇವತ್ತು ಈ ಸದ್ಯ ಮೆಂಬರು ಪಿ ಡಿ ಒ ಅಧ್ಯಕ್ಷರಲ್ಲೇ ಇದ್ದರು, ಅಧ್ಯಕ್ಷರು ಹೇಳಿದ್ರು ಭೀ ತಮ್ಮ ಹಚ್ಕೊಡಲ್ಲ ಹೋಗ್ಯಾರ.
ಹಾಂ.
ನಾವು ಡ್ಯೂಟಿ ಬರ್ಲತ್ತೀವಲ್ಲ ಅಂತೇಳಿ ಊರಾಗ ಹೋಗಿ ಮೆಂಬರ್ ಮೆಂಬರ್ಗಳಿಗೆ ಕೇಳು, ಇಲ್ಲ ಸಾರ್ವಜನಿಕರಿಗೆ ಕೇಳು.
ಅಚ್ಚಾ.
ಈ ಪೇಮೆಂಟ್ ಅದು ನಿಮ್ಗೆ ಸರಿಯಾಗಿ ಹೊಂಟದಂದ್ರೆ?
ಪೇಮೆಂಟ್ ಇಲ್ಲ ಸರ್.
ಎಷ್ಟು ತಿಂಗಳು ಹಿಡ್ದಿಲ್ಲ?
ನನಗೆ ಒಂಬತ್ತು ತಿಂಗಳು ಆಯ್ತು ರೀ, ಪೇಮೆಂಟ್ ಇಲ್ಲ.
ಒಟ್ಟು ಪೇಮೆಂಟ್ ಇಲ್ಲ?
ಪೇಮೆಂಟ್ ಇಲ್ಲ.
ಮ ಮೇಡಮ್ ಅವ್ರಿಗೆ ಕೇಳಿದ್ರೆ ಏನಂತಾರೆ?
ಒಂದು ಥೋಡೆ ಅಮೌಂಟ್ ಕಟ್ಟೋದು, ಅಮೌಂಟ್ ಕಟ್ಟರೆ ಪೇಮೆಂಟ್ ಕೊಡ್ತೀವಲ್ಲ ಸರ್.
ಎಷ್ಟು ಕಟ್ಬೇಕು ಅಮೌಂಟು?
ಒಂದೂವರೆ ಲಕ್ಷ ರೂಪಾಯಿ ಕಟ್ಬೇಕು ಸರ್.
ಎದ್ರ ಸರ್ ಇದು ಅಮೌಂಟು ಒಂದೂವರೆ?
ಒಂದು ಸ್ವಲ್ಪ ಬೇರೆ ಖಾತಾ ಟ್ಯಾಕ್ಸ್ ಹರಿದಿದೆ, ಅದು ಅವ್ರು ಕೊಟ್ಟಿಲ್ಲ, ನಾ ಕಟ್ಕೋಬೇಕು.
ಅಚ್ಚ ಅಚ್ಚ, ಹಿಂಗದೇನು?
ಹಾಂ ಸರ್.
ಅಂದ್ರೆ ಬೇರೆಯವ್ರದ್ದೇನು ನೀವು ತೊಗೊಂಡೇನು ಇದು ಮಾಡಿರಿ, ಹೆಂಗೆ ಮಾಡಿರಿ?
ಅವರೇ ಇನ್ನೂ ಕೊಟ್ಟಿಲ್ಲ ಸರ್, ಅದು ಲೇಔಟ್ದವು.
ಲೇಔಟ್ದಾಗ ಕೊಡ್ಲ?
ಹಾಂ.
ಯಾವ ಲೇಔಟ ಸರ್ ಅದು ಹೆಸರು?
ಅದು ಕುತ್ತಬದಾಗಿನ ಲೇಔಟ್ ಅದ ಸರ್.
ಕೊತ್ತಾಬಾದ್ ಲೇಔಟ್. ಲೇಔಟ್ ಹೆಸರು ಏನು ಸರ್?
ಅದು ಲೇಔಟ್ ಹೆಸರು ಸಾಯಿ ಏನೋ ಅದ ರೀ.
ಮ ಹರಿಯಲ್ಲೇನ ಬಿಲ್ ಹೆಂಗೆ ಹರಿದ್ರಿ ಸರ್ ತಾವು?
ನನಗೆ ಹೇಳ್ಯಾರ ಸರ್ ಅಧಿಕಾರಿಗಳು, ಹರಿ ಹರ್ಕೊಡು ಅಂತ ಹರ್ಕೊಟ್ಟಿದೆ.
ಯಾ ಯಾವ ಅಧಿಕಾರಿ ಹೇಳಿದ್ರು ಸರ್ ನಿಮಗೆ?
ಮೆಂಬರ್ಗಳು ಹೇಳ್ಯಾರ ಸರ್.
ಏನ ಸರ್ ಮೆಂಬರ್ ಹೆಸರು ಏನದ?
ನಾಗೇಶ್ ಗೌಡ್ರ ಅದ ರೀ.
ನಾಗೇಶ್ ಗೌಡ ಅವರೇ ಹರಿ ಅಂತ ಹೇಳ್ಯಾರ ಸರ್ ನೀವು?
ಹಾಂ, ಅವ್ರು ಹರಿ ಅಂದ್ರೆ ಕೊಡ್ತೀವಿ ಅಂದ್ರೆ ಕೊಟ್ಟಿಲ್ಲ.
ಹಾಂ, ಈಗ ಅದು ತಮ್ಮ ಜೇಬಲ್ಲಿಂದ ಹಾಕಿ ಹಾಕಂತ ಹೇಳಿ ಮೇಡಮ್ ಅವ್ರು ಹೇಳ್ತಾರೆ.
ಹಾಂ. ಹಾಂ, ನಾ ಈಗ ನಾವೇ ಕಟ್ಬೇಕಾಯ್ತದೆ ಸರ್, ಅದು ಲಾಗಿನ್ ಅದ, ನಂದು ಲಾಗಿನ್ ಅದ, ನಾವೇ ಕಟ್ಬೇಕಾಯ್ತದೆ.
ಹಾಂ, ಏನು ಸರ್? ಅಚ್ಚಾ, ಒಂದೂವರೆ ಲಕ್ಷ ಆಯಿತು.
ಒಂದೂವರೆ ಲಕ್ಷ.
ರಾಜ್ಕುಮಾರ್ ಅಂತ್ರಿ.
ಹಾಂ
ನಾ ಆಫೀಸ್ ಅಟೆಂಡೆನ್ಸ್ ಹಚ್ಕೊಂಡ್ರ ನಾನು ಅಟೆಂಡೆನ್ಸ್ ಹಚ್ಕೊಂಡ್ರ ಆಫೀಸ್ಗೆ ಹೋದ್ರಿ.
ಹಾಂ
ಅಟೆಂಡೆನ್ಸ್ ಹಚ್ಕೊಂಡ್ರ ಅವಚ ಅವಚ ಭಾಷೆ ನನಗೆ ಉಲ್ಟಾ ಉಲ್ಟಾ ಬೈಲತ್ತಾರ ಪಿ ಡಿ ಅವ್ರು.
ವಿಡಿಯೋ ಬೇರೆ ಎಷ್ಟು ದಿವಸ ಹಿಡಿದು ಇದು ಮಾಡ್ತಾರೆ ನಿಮ್ಗೆ?
ಹಾಂ, ಅಟೆ ಈಗ ಎಂಟು ಐದಾರು ದಿವಸ ಆಯ್ತು ರೀ, ಅಟೆಂಡೆನ್ಸ್ ಇಲ್ಲ ಏನಿಲ್ಲ.
ಹಾಂ,
ಅಟೆಂಡೆನ್ಸ್ ಹಚ್ಕೊಂಬಲ್ಲ ಹೋಗಿ ನೀ ಎಲ್ಲಿ ಹೋಯ್ತಿ ಹೋಗಂತಲ್ಲ.
ಐದಾರು ದಿವಸ ಹಿಡ್ದು ನಿಮ್ಗೆ?
ಹಾಂ, ಈಗ ದಿನ ಅವ್ರು ಬೇರೆ ಪಿ ಡಿ ಇದ್ರು ಅಟೆಂಡೆನ್ಸ್ ಕಮ್ಮಿನಾಗಿತ್ತು, ಫೋನ್ನಾಗ ಇತ್ತು ರೀ.
ಏನು ತಮ್ಮದ ನಿಮ್ಗೆ? ಹಾಂ
ನಾ ಫೋನ್ನಾಗ ಹಾಯ್ಕೊಂಡು ನೀರದು ಬೀಳ್ಲತ್ತಿದ.
ಹಾಂ
ಈಗ ಇವ್ರು ಬಂದ್ಮೇಲೆ ಫೋನೇ ಅಟೆಂಡೆನ್ಸ್ ತೆಗ್ದಾಕ್ಯಾರ.
ಹಾಂ
ಇಲ್ಲಿ ಆಫೀಸ್ ಬಂದು ಹಚ್ಚಂದ್ರೆ ಆಫೀಸ್ ಬಂದು ಹಚ್ತೆ ಅಂತಂದ್ರಿ. ಈಗ ಆಫೀಸಾಗ ಬಂದ್ರಿ ಭೀ ಹಚ್ಕೊಂಡ್ರ ಅಟೆಂಡೆನ್ಸ್.
ಹಾಂ
ಆಫೀಸಾಗ ಬಂದ್ರಿ ಹಚ್ಕೊಂಡ್ರ ಅಟೆಂಡೆನ್ಸ್.
ಅಚ್ಚಾ.
ಮೆಂಬರ್ಗಳು ಹೆದರಿಕೆ ಹೊಂಟ್ರ, ಅಧ್ಯಕ್ಷ ಹೆದರಿಕೆ ಹೊಂಟ್ರ.
ಹಾಂ
ನೀವು ಹೋಗಿ ಅಧ್ಯಕ್ಷರ ಮನೆಗೆ ಮಾಡೋ ನೌಕರಿ ಹಂಗ ಹಿಂಗ ಅಂತ ಬೈಲತ್ತಾರ.
ಹಾಂ
ಅಧ್ಯಕ್ಷರ ಮನೆಗೆ ಹೋಗಿ ಮಾಡೋ ನೌಕರಿ ಹಂಗ ಹಿಂಗ ಅಂತ ಬೈಲತ್ತಾರ.
ಯಾಕೆ?
ಎಷ್ಟು ವರ್ಷ ಆಯ್ತು ನೀವು ಮಾಡತ್ತಲ್ಲಿ?
ನಾ ಇಪ್ಪತ್ತು ಮೇ ವರ್ಷ ಮ್ಯಾಲ ಐತ್ರಿ, ಬಾವಿಸ್ ವರ್ಷ ಐತಿ ಮಾಡಿ.
ಬಾವಿಸ್ ವರ್ಷ ಆಯ್ತು. ಬಾವಿಸ್ ಆಯ್ತು ಬರೋ ಒಮ್ಮೆ ಹೋಗಿದವ್ರು.
ಹಾಂ,
ಹಾಂ, ಅವಚ ಅವಚನೆ ಬೈಲತ್ತಾರ. ಹೇಳಿ ತಿಂತ್ರಿ ಹಂಡಿ ತಿಂತ್ರಿ ಹಂಗ ಹಿಂಗ ಅಂತ ಅಲ್ಲತ್ತಾರ.
ಏನಂತ್ರ?
ಎಲ್ಲಿ ತಿಂತಿ ಹಂಡಿ ತಿಂತಿ ಅಂತ ಬೈಲತ್ತಾರ. ನಾವು ನಮಗೆ ಅಂಬದ್ ಬದ್ಲಿ ಮ್ಯಾಂಡ್ರ ಮಕ್ಕಳು ತೆಗಿಲತ್ತಾರ.
ಹೆಂಗ?
ಮತ್ತು
ಹಾಂ, ಅಚ್ಚಾ. ಪೇಮೆಂಟ್ ಅದು ಕರೆಕ್ಟ್ ಬರ್ತದೆ ನಿಮ್ಗೆ?
ಪೇಮೆಂಟ್ ಇಲ್ಲ ಸರ್, ನಾನು ಒಂದು ವರ್ಷ ಐತಿ.
ಒಂದು ವರ್ಷ ಪೇಮೆಂಟ್ ಇಲ್ಲ.
ಹಾಂ, ಪೇಮೆಂಟ್ ಇಲ್ಲ ಏನು.
ಮ ಹೆಂಗೆ ಮಾಡ್ತಾ ಇದ್ದೀರಿ ನೀವು ಡ್ಯೂಟಿ ಜಾಬ್?
ಹಂಗೆ ಇಲ್ಲಿ ಸಾಲ ಸಮದ ಇಲ್ಲಿ ಸಾಲ ಸಮದ ಮಾಡಿ ಮಾಡತ್ತಿದ್ವಿ.
ಹಾಂ
ಅಲ್ಲಿ ಇಲ್ಲಿ ಸಾಲ ಸಮದ ಮಾಡಿ ಜಿಂದಗಿ ಮಾಡತ್ತಿದ್ವಿ. ಅಟೆಂಡೆನ್ಸ್ ಸಮದ ತಗೊಂಡ್ ತಗೊಂಡ್ ಹೋಗಿ ಏನು ಮಾಡ್ತೀವಿ ಮಾಡ್ಕೊಳತ್ತಾರ ಅವ್ರು.
ಹಾಂ
ಈಗ ಇಲ್ಲಿಗೆ ಯಾಕೆ ಬಂದ್ರಿ?
ನಾವೀಗ ಅದೇ ಅಟೆಂಡೆನ್ಸ್ ತಗೊಳ್ತಿಲ್ಲ ಅಂತೇಳಿ ಬಂದೇರಿ ಹೇಳಾರಂತ ಸರ್.
ಎಷ್ಟು ಮಂದಿ ಇದ್ರಿ?
ನಾವು ಪೂರಾ ಸ್ಟಾಪಿಗೆ ಹೊಸ ಸ್ಟಾಪ್ದವ್ರು ಬಂದೇರಿ.
ಸ್ಟಾಫ್ ಎಷ್ಟು ಅದ ಅಲ್ಲಿ?
ಏಳು ಎಂಟು ಮಂದಿ ಇದೇರಿ ಸ್ಟಾಪ್ನ.
ಏಳೆಂಟು ಮಂದಿ ಪೂರಾ ಬಂದ್ರಿ?
ಒಂದು ಐದಾರು ಆರು ಜನ ಬಂದೇವ್ರಿ.
ಆರು ಜನ ಬಂದ್ರಿ.
ಹಾಂ,
ಆರು ಜನರಲ್ಲಿ ಸೇಮ್ ಪ್ರಾಬ್ಲಮ್.
ಹಾಂ, ಪ್ರಾಬ್ಲಮ್ ಅದ ರೀ.
ತಮ್ಮ ತಗೊಂಬಲ್ರು ಪೇಮೆಂಟ್ನೂ ಇಲ್ಲ.
ಹಾಂ ರೀ.
है।
हाँ हाँ
मैं यदलापुर का वाटरमैन हूँ। और साहब मेरे को तो भी कर्जा ज़्यादा हो गया है।
हाँ
मेरे को चार बच्चे हैं छोटे छोटे, खाने को बहुत तकलीफ हो रही है साहब मेरे को। फिर क्या बोले तो मेरे को पंचायत में काम करता हूँ मैं। मेरे को पगार पूछने गया कि तो मैडम तुम्हारा अनुमोदन नहीं है, वो नहीं है, वो को बोलते हैं मैडम अनुमोदन नहीं है, वो नहीं है, तुम्हारे टैक्स में के देना पड़ता है, वो पड़ता है, बोल रही देते देते बोल को साहब अब दो एक साल के ऊपर होगा, मेरे को तो पगार नहीं है साहब, मेरे को तो बहुत मुश्किल जा रही है और बहुत परेशानी भी हमारे बहुत है।
क्या नहीं हो रहा है?
हम पगार कुछ नहीं गए तो देता हूँ, पैसे जमा नहीं है, टैक्स के नहीं है, वो नहीं है, नहीं है बोलते हैं।
हाँ।
हम क्या करके देना साहब,
अभी यहाँ पे जेड पी में आए आप, किस लिए आए हैं?
हम पगार के वास्ते से सब पूछने के वास्ते आए।
वही बात है मुलाकात, किसको मिलना चाह रहे हैं यहाँ पे आप?
नहीं है साहब, नहीं है यहाँ साहब से।
सी ओ साहब।
हाँ
तो अभी मिलने मिले ना मिले ना?
नहीं मिले साहब, नहीं मिले।
अभी कितना साल का तुम्हारे पेमेंट आने का?
मेरे को सोलह सत्रह साल के सोलह सत्रह महीने की पगार होना साहब।
हाँ, मैडम को पूछे तो क्या बोल रही मैडम?
मैडम को देते बोलते एक बार दो बार दिए, फिर वो टैक्स में के देते वो देते मेरे को बोले तो पगार ही नहीं दिए साहब।
हाँ,
दो तीन दफा दिए पगार हो, मगर आगे से अब नहीं दिए।
तो
अब मेरी चौदह पंद्रह
अब टैक्स रख तो देते ना,
पूछने गए तो क्या है?
चौदह में चौदह चौदह पंद्रह महीने की पगार होना,
टैक्स कौन सी करना वो बोलो
जरा अंदर है राजा, जरा
चौदह चौदह पंद्रह महीने की पगार होना साहब हमारे को।
हाँ
अब हम छोटे छोटे बच्चे क्या कर को खाना, अब हमारे घर में हमारे बीमार है हमारे घर वाले, अब दवाखाने जाने हमारे पैसे नहीं है।
हाँ,
अभी रीज़न क्या बता रहे हैं देने का आपको?
नहीं तो तुम्हारी अनुमोदन नहीं है, देते नहीं दे दे तो बोले तुम जाके झड़प से अनुमोदन कर ले, वो कर ले, तो कर ले वो बोलते हैं। फिर क्या बोले तो तुम्हारा अनुमोदन हो तो पगार देते नहीं तो नहीं तुमको बोलते मैडम। क्या तो मैं दस साल से करूँ साहब, दस साल से दस साल से करो।
कितने साल से कर रहे हैं?
ये पेमेंट का प्रॉब्लम अभी हो रहा है आपको, ये वीडियो है जैसे।
हाँ आप भी छोरा साहब। पीढ़ी पहले भी एक दफा हुए थे मगर फिर उन्होंने क्लियर करे। अब ये पीढ़ी जब से पगार जरा आगे पीछे हो रही साहब, अब पंद्रह सोलह महीने की पगार होना हमारे को
टोटली पैसे पेमेंट ही नहीं है तुम्हारे।
नहीं है साहब, नहीं है पगार नहीं है।
अभी यहाँ पे मिलकर क्या बात करना चाह रहे हैं आप जेड पी में?
ये कितने भी नहीं दिए।
पगार के वास्ते साहब हमारे को अब मुश्किल है, एक एक रुपये को मोहताज है हमें, हम पगार दे बोल को पूछने हैं।